ಇನ್ನೇನು ಕೆಲವೇ ಕ್ಷಣಗಳಲ್ಲಿ HD ರೇವಣ್ಣರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಇಂದು ರೇವಣ್ಣನ ಜಾಮೀನು ಅರ್ಜಿ ವಿಚಾರಣೆ ಸಾಕಷ್ಟು ಕುತೂಹಲ ಮೂಡಿಸಿದೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಜಾಮೀನು ಸಿಗದಿದ್ರೆ ಜೈಲು ವಾಸವೇ ಫಿಕ್ಸ್ HD ರೇವಣ್ಣಗೆ. ಒಂದು ವೇಳೆ ಜಾಮೀನು ಸಿಕ್ಕರೆ ಹೊರಗಡೆ ಬರ್ತಾರೆ, ಇಲ್ಲ ಅಂದ್ರೆ ಮತ್ತೆ ಜೈಲಿನಲ್ಲೇ ಸೆರೆವಾಸವನ್ನ ಅನುಭವಿಸಬೇಕಾಗತ್ತೆ. ಈಗಾಗಲೇ ಕಳೆದ 5 ದಿನಗಳಿಂದ ಜೈಲಿನಲ್ಲಿದ್ದಾರೆ HD Revanna. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ HD ರೇವಣ್ಣರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಈಗಾಗಲೇ 2-3 ಬಾರಿ ಜಾಮೀನು ಅರ್ಜಿ ವಿಚಾರಣೆ ಅಂದ್ರೆ ಬೇಲ್ ಸಿಗಲಿಲ್ಲ, ಇವತ್ತಾದ್ರೂ ಸಿಗುತ್ತಾ ಇಲ್ವಾ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಜೈಲಿನಲ್ಲಿಯೇ ಜಾಮೀನು ಬಗ್ಗೆ ರೇವಣ್ಣ ಫುಲ್ ಟೆನ್ಷನ್ ತೆಗೆದುಕೊಂಡಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಬೆಳಗ್ಗೆ 4:30ಕ್ಕೆ ನಿದ್ರೆಯಿಂದ ಎದ್ದು ರೇವಣ್ಣ ವಾಕಿಂಗ್ ಮಾಡ್ತಾ ಇದ್ರಂತೆ. ಜೈಲಿನ ಬ್ಯಾರಾಕ್ನಲ್ಲಿಯೇ ವಾಕ್ ಮಾಡಿದ ಮಾಜಿ ಸಚಿವ ಕಾಫಿ ಕುಡಿದು ದಿನಪತ್ರಿಕೆಯತ್ತ ಕಣ್ಣಾಡಿಸಿದ್ರು. ತದನಂತರ HD Revanna ಅನ್ನೋದರ ಕುರಿತಾಗಿ ಮಾಹಿತಿ ಲಭ್ಯವಾಗಿದೆ. ಇವತ್ತು ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಹಿನ್ನೆಲೆಯಲ್ಲಿ ಬೇಲ್ ಸಿಗುತ್ತಾ ಅಥವಾ ಜೈಲು ವಾಸನೆ ಮುಂದುವರಿಯುತ್ತಾ ಅನ್ನೋ ಟೆನ್ಷನ್ನಲ್ಲಿದ್ದಾರೆ HD Revanna. ಇನ್ನು ಬೆಳಗ್ಗೆ 4:30ಕ್ಕೇನೆ ಎದ್ದು ವಾಕ್ ಮಾಡ್ತಿದ್ರಂತೆ ಜೈಲಿನ ಬ್ಯಾರಕ್ನಲ್ಲಿ. ಒಂದು ಕಡೆ ಸರಿಯಾಗಿ ಊಟ ಕೂಡ ಮಾಡ್ತಾ ಇಲ್ಲ, ನಿದ್ರೆಯೂ ಕೂಡ ಮಾಡ್ತಾ ಇಲ್ಲ, 2 ಗಂಟೆ ಆದ್ರೂ ಕೂಡ ಮಲ್ಗೋದಿಲ್ಲ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಮತ್ತೊಂದು ಕಡೆ ಇವತ್ತು ಅರ್ಜಿ ವಿಚಾರಣೆ ಇರೋದ್ರಿಂದ ಬೇಲ್ ಸಿಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ನಲ್ಲಿ ಜೈಲಿನಲ್ಲಿ ಬೆಳಗ್ಗೆನೆ ಎದ್ದು ಓಡಾಡ್ತಿದ್ರಂತೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಇವತ್ತಾದ್ರೂ HD ರೇವಣ್ಣಗೆ ಬೇಲ್ ಸಿಗುತ್ತಾ ಅಥವಾ ಜೈಲೂಟನೇ ಫಿಕ್ಸಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರ್ಜಿ ವಿಚಾರಣೆ ಕೂಡ ಇರುವಂತದ್ದು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್. ವಿಶ್ವನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಎಸ್ ಮಧು, ಇವತ್ತು ಮಾಜಿ ಸಚಿವ HD Revanna ಅವರ ಜೈಲರ್ಜಿ ವಿಚಾರಣೆ 11:30ಕ್ಕೆ ಆರಂಭವಾಗಲಿದೆ. ಅಪಹರಣ ಪ್ರಕರಣದಲ್ಲಿ 5 ದಿನಗಳಿಂದಲೂ ಕೂಡ ನ್ಯಾಯಾಂಗ ಬಂಧನದಲ್ಲಿರುವಂತಹ HD Revanna ಅವರಿಗೆ ಇವತ್ತು ಜೈಲ ಬೇಲ ಅನ್ನೋದು ಮತ್ತೊಮ್ಮೆ ನಿರ್ಧಾರವಾಗಲಿರುವಂತದ್ದು. ಏನು ಜಾಮೀನು ಅರ್ಜಿಯನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಕೂಡ ವಿಚಾರಣೆಯನ್ನು ನಡೆಸುತ್ತೆ. ರೇವಣ್ಣ ಅವರಿಗೆ ಕೆಲವೊಂದು ಅಂಶಗಳು ಅಂತಂದ್ರೆ 11:30ಕ್ಕೆ ಏನೋ ಅರ್ಜಿ ವಿಚಾರಣೆಗೆ ಏನೋ ಬರುತ್ತಲ್ಲ, ಕಳೆದ ಶುಕ್ರವಾರ ರೇವಣ್ಣ ಪರ ಹಿರಿಯ ವಕೀಲ TV Nagesh ಅವರು 1.5 ಗಂಟೆಗಳ ಕಾಲ ವಾದವನ್ನು ಕೂಡ ಮಂಡಿಸಿದ್ದಾರೆ. ಅಲ್ಲದೆ ಸರ್ಕಾರದ ಪರವಾಗಿ ವಕೀಲೆ ಜೈನಾ ಕೊಠಾರಿ ಅವರು ಕೂಡ ರೇವಣ್ಣ ಅವರಿಗೆ ಜಾಮೀನು ನೀಡಿದ್ರೆ ಪ್ರಕರಣದ ಮೇಲಾಗುವಂತಹ ವ್ಯತಿರಿಕ್ತ ಪರಿಣಾಮಗಳನ್ನು ಕೂಡ ಪ್ರತಿವಾದವನ್ನು ಕೂಡ ಮಂಡಿಸಿದ್ದಾರೆ. ಈ ಬಗ್ಗೆ ಸುದೀರ್ಘ ವಾದವನ್ನ ಮತ್ತು ಪ್ರತಿವಾದವನ್ನ ಅಗತ್ಯ ಹಿನ್ನೆಲೆಯಲ್ಲಿ ಇವತ್ತು ಆಲಿಸಿದಂತಹ ಜಡ್ಜ್ ಕೂಡ ಅವತ್ತು ನ್ಯಾಯಾಂಗ ಬಂಧನಕ್ಕೆ ರೇವಣ್ಣ ಅವರನ್ನ ಬಿಟ್ಟಿದ್ರು. ಸದ್ಯಕ್ಕೆ ರೇವಣ್ಣ ಪರ ವಕೀಲರು ಈಗ ಏನು ಸರ್ಕಾರ SIT ಏನು ಜಾಮೀನು ಅರ್ಜಿಯ ವಿರುದ್ಧವಾಗಿ ಏನು ಸಲ್ಲಿಸಿದೆಯಲ್ಲ, ಆ ಒಂದು ಅರ್ಜಿಯ ವಿರುದ್ಧವಾಗಿ ಅಂತಂದ್ರೆ ಈಗ ಇವತ್ತು ವಾದವನ್ನು ಕೂಡ ಮಂಡಿಸ್ತಾರೆ ಇವತ್ತು CV Nagesh ಅವರು. ಇನ್ನು ಅರ್ಜಿ ವಿಚಾರಣೆಗೆ ಒಂದು ದಿನ ಮೊದಲೇ ಸಂತ್ರಸ್ತೆ ವಿಡಿಯೋ ಅಂತಂದ್ರೆ ನಿನ್ನೆ ಏನು ವಿಡಿಯೋ ರಿಲೀಸ್ ಆಗಿದೆಯಲ್ಲ, ಆ ವಿಡಿಯೋ ಆಧಾರದ ಮೇಲೆ ಇವತ್ತು CV Nagesh ಅವರು ವಾದವನ್ನ ಮಂಡಿಸ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈಗ ಸದ್ಯಕ್ಕೆ ಅಪಹರಣ ಮಾಡಲಾಗಿದೆ ಅಂತ ಏನು HD Revanna ವಿರುದ್ಧವಾಗಿ ಪ್ರಕರಣ ದಾಖಲಾಗಿರುತ್ತೆ. ಆದ್ರೆ ಮಹಿಳೆ ಮಾತನಾಡಿದ್ದಾಳೆ ಎನ್ನಲಾದಂತಹ ವಿಡಿಯೋ ಕೂಡ ನಿನ್ನೆ ಬಿಡುಗಡೆಯಾಗಿತ್ತು. ವಿಡಿಯೋದಲ್ಲಿ ಸ್ಪಷ್ಟವಾಗಿ ಮಹಿಳೆ ಕೂಡ ಹೇಳ್ಕೊಂಡಿರುವಂತದ್ದು ಕಿಡ್ನಾಪ್ ಆಗಿರೋದಿಲ್ಲ, ನನ್ನ ಸಂಬಂಧಿಕರ ಮನೆಗೆ ನಾನು ಹೋಗಿದ್ದೆ ಅಂತ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಸದ್ಯ ಈ ವಿಡಿಯೋ ಇಟ್ಕೊಂಡು ರೇವಣ್ಣ ಪರ ವಕೀಲರು ಸಂತ್ರಸ್ತೆ ಕಿಡ್ನಾಪ್ ಆಗಿಲ್ಲ, ಆಕೆಯಿಂದ ಬಲವಂತವಾಗಿ CRPC 164 ಅಡಿಯಲ್ಲಿ ಹೇಳಿಕೆಯನ್ನ ಕೊಡಿಸಲಾಗಿದೆ ಅಂತ ವಾದಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇದಕ್ಕೆ ವಿರುದ್ಧವಾಗಿ ಸರ್ಕಾರದ ಪರ ವಕೀಲರು ಕೂಡ ಇದೇ ವಿಡಿಯೋ ಇಟ್ಕೊಂಡು ಆರೋಪಿಗಳು ಪ್ರಭಾವಿಗಳಾಗಿದ್ದಾರೆ, ಸಂತ್ರಸ್ತೆಯನ್ನ ಬೆದರಿಸಿ ಈ ವಿಡಿಯೋ ಮಾಡಿಸಿರಬಹುದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾದಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಸಂತ್ರಸ್ತೆ ಈಗಾಗಲೇ ನ್ಯಾಯಾಧೀಶರ ಮುಂದೆ ತಮ್ಮ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾರೆ. ವಿಡಿಯೋ ಬಲವಂತದಿಂದ ಹೇಳಿಸಿದ್ದಾರೆ, ಹೀಗಾಗಿ ಜಾಮೀನು ನಿರಾಕರಿಸುವಂತ ಕೂಡ ಜೈನಾ ಕೊಠಾರಿ ಅವರು ವಾದಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಇವತ್ತು ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತಾ ಅಥವಾ ಜೈಲಿನಲ್ಲೇ ಅವರು ಇರ್ತಾರ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಸುಪರ್ದಿ ಅಂತಂದ್ರೆ SIT ಸುಪರ್ದಿಯಲ್ಲಿ ಇರುವಾಗಲೇ ಈ ರೀತಿಯಾದಂತಹ ವಿಡಿಯೋ ಒಂದು ಹೊರಬರುತ್ತೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದು ತುಂಬಾ SITಗೂ ಕೂಡ ತುಂಬಾ ಶಾಕಿಂಗ್ ಆಗಿರುವಂತದ್ದು. ಇವತ್ತು ರೇವಣ್ಣ ಅವರು ಕೂಡ ಜೈಲಿನಲ್ಲಿ ಏನ್ ಕಳೀತಾ ಇದ್ದಾರಲ್ಲ, ಕಾಲ ಕಳೀತಾ ಇದ್ದಾರೆ, ಅವರು ಕೂಡ ಬೇಲ್ ಸಿಗುವಂತಹ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಕಾದ್ ನೋಡ್ಬೇಕಾಗಿದೆ ಯಾವ ರೀತಿಯ ವಾದ ಮತ್ತು ಪ್ರತಿವಾದ ಆಗುತ್ತೆ ಅಂತ. ಯಾಕಂತಂದ್ರೆ CV Nagesh ಅವರು ಕೂಡ ಹಿರಿಯ ವಕೀಲರು, ಈ ಕಡೆ ಸರ್ಕಾರಿ ಅಭಿಯೋಜಕರಾದಂತಹ ಜೈನಾ ಕೊಠಾರಿ ಅವರು ಕೂಡ ಕೆಲವೊಂದು ಪ್ರಮುಖವಾದ ಅಂಶಗಳನ್ನ ಇಟ್ಕೊಂಡು ವಾದವನ್ನ ಮಾಡಿಸ್ತಾರೆ. ಆದ್ರೆ ರೇವಣ್ಣ ಅವರಿಗೆ ಕೆಲವೊಂದು ಪ್ಲಸ್ ಆಗುವಂತಹ ಸಾಧ್ಯತೆಗಳು ಇರುತ್ತು. ಮೊನ್ನೆ ಜಡ್ಜ್ ಮುಂದೆ 164ರ ಅಡಿಯಲ್ಲಿ ಹೇಳಿಕೆಗಳನ್ನ ದಾಖಲಿಸಿದ್ರು ಕೂಡ ಈಗ ಮತ್ತೆ ಈ ರೀತಿಯಾದಂತಹ ವಿಡಿಯೋ ಹೊರಗಡೆ ಬರುತ್ತೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಸಾಕಷ್ಟು ಅನುಮಾನಗಳಿಗೂ ಕೂಡ ಇದು ಎಡೆ ಮಾಡಿ ಕೊಟ್ಟಿರುವಂತದ್ದು. ಹೀಗಾಗಿ ಆ ಜಡ್ಜ್ ಕೂಡ ಈ ಒಂದು ವಾದ ಮತ್ತು ಪ್ರತಿವಾದವನ್ನ ಆಲಿಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಏನು ತನಿಖೆಗೆ ಬೇಕಾದಂತಹ ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ರೇವಣ್ಣ ಅವರಿಗೆ ಏನಾದರೂ ಬೇಲ್ ಕೊಟ್ರೆ ಸಾಕ್ಷ್ಯವನ್ನ ನಾಶಪಡಿಸುವಂತಹ ಸಾಧ್ಯತೆ ಇರುತ್ತೆ ಅಂತ SIT ಪರ ವಕೀಲರು ಕೂಡ ವಾದವನ್ನ ಮಾಡುತ್ತಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಸಂತ್ರಸ್ತೆಗೆ ಈಗ 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲಿಸಿದ್ರು ಕೂಡ ವಿಡಿಯೋ ಮುಖಾಂತರವಾಗಿ ನನಗೆ ಯಾವುದೇ ತೊಂದರೆ ಆಗಿಲ್ಲ, ರೇವಣ್ಣ, ಭವಾನಿ ಅಕ್ಕ, ಹಾಗೇನೆ ಸತೀಶ್ ಬಾಬು ಅಣ್ಣ ಹಾಗೇನೆ ಮತ್ತೆ prajwal revanna ಅವರು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಮಗ ಬೈ ಮಿಸ್ಟೇಕ್ ಆಗಿ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ಬೋದು ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ಜಡ್ಜ್ ಮುಂದೆ ಹೇಳಿಕೆಯನ್ನು ಏನ್ ಕೊಟ್ಟಿರ್ತಾರ 164ರ ಅಡಿಯಲ್ಲಿ, ಅದು ಪ್ರಮುಖವಾಗಿ ಇಲ್ಲಿ ಮೆನ್ಷನ್ ಆಗುವಂಥದ್ದು. ಹೀಗಾಗಿ ಆ ಜಡ್ಜ್ ವಿವೇಚನೆಗೆ ಬಿಟ್ಟಿದ್ದು. ಇವತ್ತು ಭಾಗಶಃ ರೇವಣ್ಣ ಅವರಿಗೆ ಏನಾದ್ರೂ ಬೇಲ್ ಸಿಕ್ತು ಅಂತಂದ್ರೆ ಅದು ಪವಾಡ ಸದೃಶ ರೀತಿಯಲ್ಲೇ ಸಿಗಬೇಕಾಗತ್ತೆ. ಆದ್ರೆ ಈ ಒಂದು ಮಹಿಳೆಯ ವಿಡಿಯೋ ಆಧಾರದ ಮೇಲೆ ಮತ್ತೊಮ್ಮೆ ಜಡ್ಜ್ಗಳಿಗೆ ಏನಾದ್ರೂ ಹೇಳಿಕೆಯನ್ನ ದಾಖಲಿಸುವಂತಹ ಕೆಲಸ ಆಗುತ್ತಾ ಅಥವಾ ಇದೇ ಒಂದು ವಿಡಿಯೋ ಆಧಾರದ ಮೇಲೆ ರೇವಣ್ಣ ಅವರಿಗೆ ಬೇಲ್ ಸಿಗುತ್ತಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.